ಫ್ರೆಂಡ್ಸ್ ಎಲ್ಲರಿಗೂ ಕೂಡ ನಮಸ್ತೆ. ಸೊ ನಿಮ್ಮೆಲ್ರಿಗೂ ಕೂಡ ಒಂದು ಡೌಟ್ ಇತ್ತು, ಏನಪ್ಪ ಅಂದರೆ ಎಚ್ ಎಸ್ ಟಿ ಆರ್ ಕಾಲ್ ಮಾಡ್ತಾರಾ ಅಥವಾ G P S T R call ಮಾಡ್ತಾರಾ, ಏನು ಎತ್ತ ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಡೌಟು ನಮಗೆ ಇತ್ತು. ಈಗ ಅದಕ್ಕೆ ಒಂದು ಉತ್ತರವನ್ನು ಕೊಡ್ತೀನಿ, ಏನು ಎತ್ತ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿ. ಸೊ ಈಗ ಯಾವುದು H S T R call ಮಾಡ್ತಾರಾ ಅಥವಾ ಜಿ ಪಿ ಟಿ ಕಾಲ್ ಮಾಡ್ತಾರಾ ಅಥವಾ P S T R call ಮಾಡ್ತಾರಾ ಅಂತ ಹೇಳಿ ಪ್ರತಿಯೊಬ್ಬರಲ್ಲೂ ಕೂಡ ಡೌಟ್ ಕೊಟ್ಟು ಬಂದಿತ್ತು. ಇವತ್ತು ಸಮ ಸ್ವಲ್ಪ ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಅವರೇ ಹೇಳಿದ್ದಾರೆ, ಏನು ಎತ್ತ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ so N C R T P D F ಕೂಡ ಅವೈಲಬಲ್ ಇದೆ. ಸೊ ಸೈನ್ಸು ಮತ್ತು ಸೋಷಿಯಲ್ ಎರಡು ಪಿ ಡಿ ಎಫ್ ಕೂಡ ಅವೈಲಬಲ್ ಇದೆ, ನೀವು ನೋಡ್ತಿರ್ಬೋದು. ಸೈನ್ಸು ಮತ್ತು ಸೋಷಿಯಲ್ ಎರಡು ಪಿ ಡಿ ಎಫ್ ಕೂಡ ಅವೈಲಬಲ್ ಇದೆ. ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ಪಿ ಡಿ ಎಫ್ ಸಿಗುತ್ತೆ ನಿಮಗೇನು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಇದು ಎನ್ ಸಿ ಆರ್ ಟಿ ಭಾಷಾಂತರ ಮಾಡಿರ್ತಕ್ಕಂಥದ್ದು. ಡೈರೆಕ್ಟ್ ಬುಕ್ಕನ್ನೇ ಭಾಷಾಂತರ ಮಾಡಿದರೆ ನಿಮಗೆ ಬುಕ್ಕನ್ನ ಬೈ ಮಾಡ್ತೀರಾ ಅಂದರೆ ಅಲ್ಲಿ ಸ್ ಇನ್ಫಾರ್ಮೇಷನ್ನು ತುಂಬ ಕಡಿಮೆ ಇರುತ್ತೆ. ಇದು ಪೇಜ್ ಟು ಪೇಜ್ ಟ್ರಾನ್ಸ್ಲೇಟ್ ಆಗಿರೋದ್ರಿಂದ ನಿಮಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ನಿಮ್ಮ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಕೂಡ ಕೇಳ್ತಾ ಇದ್ರಿ ಅನಸೂಯ ಪರಿಗೆ ಬುಕ್ ಬೇಕು ಮ್ಯಾಮ್ ಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಿಮಗೆ ಈ ಬುಕ್ಸ್ ಕೂಡ ಅವೈಲಬಲ್ ಇದೆ. ಬೇಕಾದವರು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬುಕ್ಕನ್ನು ಬೈ ಮಾಡಿ. ಓಕೆ, ಕೆಲವೊಂದು ಸತಿ ಕೇಳಿದರೂ ಕೂಡ ಈ ಥರ ಬುಕ್ಸು ಸಿಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬುಕ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಇನ್ಫಾರ್ಮೇಷನ್ ಏನು ಏನಿದೆನೋ ಆ ಇನ್ಫಾರ್ಮೇಷನ್ಗೆ ಬಂದುಬಿಡೋಣ. ಓಕೆ, ಸ್ಯಾಂಪಲ್ ಪೇಜಸನ್ನು ಕೂಡ ನಿಮಗೆ ಹಾಕಿದ್ದೀನಿ, ನೋಡ್ತಾ ಹೋಗ್ಬೋದು. ಸೊ ಇನ್ನು ಇನ್ಫಾರ್ಮೇಷನ್ಗೆ ಬರೋದಾದರೆ ಯಾವ್ದು ಕಾಲ್ ಮಾಡ್ತಾರೆ ಅಂತ ಹೇಳ್ತೀನಿ. ಇವತ್ತು ನೀವು ಗಮನಿಸಿರ್ಬೋದು, ಓಕೆ, ಗಮನಿಸಿದರೆ ಎಲ್ಲ ಗೊತ್ತಿಲ್ಲ, ಶಿಕ್ಷಕರ ನೇಮಕ ಅಂತ ಕೊಟ್ಟು ಎಸ್ಸಿ ಒಳ ಮೀಸಲು ಕುರಿತಂತೆ ನಾಗಮೋಹನ್ ದಾಸ್ ಏನು ಮಾಡಿದ್ದಾರೆ, ಏಕಸದಸ್ಯ ವಿಚಾರಣಾ ಆಯೋಗದಿಂದ ನಡೆದಿರುವ ಸಮೀಕ್ಷೆ ಮುಕ್ತಾಯವಾದ ತಕ್ಷಣ, ಓಕೆ, ಅಲ್ಲಿ ಸಮೀಕ್ಷೆ ಮುಕ್ತಾಯವಾದ ತಕ್ಷಣ ಏನು ಹೇಳಿದ್ದಾರೆ, ಪ್ರೌಢ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕವನ್ನು ಸರ್ಕಾರ ಕೈಗೊಳ್ಳಲಿದೆ ಅಂತ ಹೇಳಿದ್ದಾರೆ. ಅಲ್ಲಿ ಹೇಳಿರ್ತಕ್ಕಂಥದ್ದು ಪ್ರೌಢ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕವನ್ನು ಕೈಗೊಳ್ಳಲಿದೆ. ಹಾಗಾದರೆ ಹೈಸ್ಕೂಲ್ ಟೀಚರು ಕಾಲ್ಫಾರ್ಮ್ ಮಾಡ್ತಾರೆ ಅನ್ನೋದು ಕನ್ಫರ್ಮ್ ಆಯ್ತಲ್ವಾ? ಸೊ ಈ ರೀತಿ ಹೇಳಿದ್ದಾರೆ. ಸೊ ಈ ಹೇಳಿಕೆಗೆ ಇವರು ಹೇಳಿಕೆನ ಕೊಡ್ತಾನೆ ಇರ್ತಾರೆ, ಬಟ್ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಹೇಳ್ ಹೇಳಿರತಕ್ಕಂಥದ್ದು ಪ್ರೌಢ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಎರಡನ್ನೂ ಕೂಡ ಹೇಳಿದ್ದಾರೆ. ಬರೀ ಪ್ರಾಥಮಿಕ ಶಿಕ್ಷಕರು ಅಂತ ಹೇಳಿಲ್ಲ, ಪ್ರೌಢ ಮತ್ತು ಪ್ರಾಥಮಿಕ ಎರಡನ್ನೂ ಕೂಡ ಹೇಳಿರೋದ್ರಿಂದ ಕಾಲ್ಫಾರ್ಮು ಎರಡು ಆಗುವ ಸಾಧ್ಯತೆ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಎರಡಕ್ಕೂ ಕೂಡ ಸ್ಟಡಿ ಮಾಡಿ, ಇನ್ನು ಜಿ ಪಿ ಟಿಗೂ ಕೂಡ ಸ್ಟಡಿ ಮಾಡಿ, ಯಾವುದು ಅಂತ ಹೇಳಿ ಅವ್ರಿಗೆ ನೀವು ಒಂದು ಸತಿ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಏಕೆಂದರೆ ಯಾವುದು ಅಟ್ಲೀಸ್ಟ್ ಯಾವುದು ಓದೋಕ್ಕಾದ್ರೂ ಕೂಡ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಪಿ ಎಸ್ ಟಿ ಆರ, ಜಿ ಪಿ ಎಸ್ ಟಿ ಆರ, ಎಚ್ ಎಸ್ ಟಿ ಆರ, ಬಟ್ ಇಲ್ಲಿ ಹೇಳಿರಿ ಇವತ್ತು ಹೇಳಿ. ಸೊ ಇಷ್ಟು ದಿನ ಕೂಡ ಟೀಚರ್ಸ್ ಕಾಲ್ ಮಾಡ್ತೀವಿ ಅಂತಲೇ ಹೇಳ್ತಿದ್ರು, ಬಟ್ ಇವತ್ತು ಹೇಳಿರೋದು ಪ್ರೌಢ ಅಂತಲೂ ಕೂಡ, ಪ್ರೌಢಶಾಲೆ ಅಂತಲೂ ಕೂಡ ಇವತ್ತು ಹೇಳಿದ್ದಾರೆ. ಹಾಗಾಗಿ ಯಾವುದು ಅಂತ ಹೇಳಿ ಕನ್ಫರ್ಮೇಷನ್ ಸಿಗಬೇಕು ಅಂದರೆ ನೀವು ಅವರು ಜ ಎಲ್ಲ ಸ್ಪರ್ಧಾರ್ಥಿಗಳು ಕೂಡ ಕಾಲ್ ಮಾಡಿ, ಓಕೆ, ಅವ್ರ ಪಿ ಎನೋ ಯಾರೋ ಎತ್ತುತ್ತಾರೆ, ಕೇಳಿ ಯಾವುದು ಅಂತ ಹೇಳಿ. ಏಕೆಂದರೆ ಎಲ್ಲರೂ ಕೂಡ ಸುಮ್ಮನಿದ್ರೆ ಆಗಲ್ಲ. ಸೊ ಏನಾದರೂ ಒಂದು ನೀವು ಮಾಡಿ ಸ್ಪರ್ಧಾರ್ಥಿಗಳಾದವರು ಪ್ರಯತ್ನ ಮಾಡಲೇಬೇಕು. ಈಗ ಬೇರೆ ಸುಮ್ಮ ಕೂತಿದ್ದಾರೆ ಅಂತೇಳಿ ನೀವು ಕೂಡ ಸುಮ್ಮ ಕೂರೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಬಟ್ ಈ ನೋಡೋಣ ಏನಾಗುತ್ತೆ ಅಂತ ಹೇಳಿ. Let see what happening. Okay, thanks for watching. Bye, take care.